ಇಷ್ಟೊಂದು ಉರಿ ಬಿಸಿಲಲ್ಲಿ ಗುಂಡು ಹಾಕೋದಾ?
ಫಸ್ಟ್ ರೌಂಡು ಹೊರಗಿನ ಬಿಸಿಲು ಗೊತ್ತಾಗುತ್ತೆ, ಎರಡನೇ ರೌಂಡ್ ಇಬ್ರು ಒಳಗೋಗಿ ಎಲ್ಲ ಬಿಸಿ ಆಗುತ್ತೆ.
ಹ್ಮ್, ಸರಿ ಹೋಯ್ತು, ನಿನ್ ಮಾತು ಕಟ್ಕೊಂಡ್ರೆ.
ಹೋಗ್ಲಿ ಬಿಡಪ್ಪ. ಅದು
ಬಾ ನೋಡು, ನೀನು ಮೊದಲು ಮಾತಾಡ ಆಮೇಲೆ ನಗು, ಇಲ್ಲ ಮೊದಲು ಮಾತಾಡ ಆಮೇಲೆ ನಗು. ಅರೆ ಅದಕ್ಕೂ ನಗೋದಾ?
ಎರಡು ಒಂದೇ ಅಲ್ಲೇನೋ.
ಓ ಹೌದಾ, ಸರಿ ಸರಿ ಸರಿ.
ಫೋನು.
ಹಲೋ, ಏನೋ ಗೊರಗುಂಟೆ ಪಾಳ್ಯದ ಬಸ್ ನಂಬರ್ ನಾನು ಹೇಳ್ಬೇಕಾ? ಯಾವ ನಿನ್ ಥರದ ಗಿರಾಕಿ ಕಣ ಅವನು.
ಅಯ್ಯಪ್ಪ, ಬಿ ಟಿ ಎಸ್.
ಹ್ಮ್ ಸರಿ, ಅದೇನೋ ಹೇಳ್ಬೇಕಂತ ಇದ್ಯಲ್ಲಪ್ಪ, ಹೇಳು.
ಏನಿಲ್ಲ ಕಣೋ, ತಂಗಿ ಮಗ ಒಳ್ಳೆ ಆಪಲ್ ತರ ಇದ್ದಾನೆ.
ಹ್ಮ್, ಅದಕ್ಕೆ ತಿನ್ನು ಅಂತೀಯಾ?
ಅಲ್ಲ ಕಣೋ, ನನ್ ಮಗಳಿಗೆ ಪ್ರೆಸೆಂಟ್ ಮಾಡೋಣ ಅಂತ ನೀನ್ ಸ್ವಲ್ಪ ಸಹಾಯ ಮಾಡಿದ್ರೆ.
ಹೇಗೋ
ನೋಡಯ್ಯ, ನನ್ ಮಗಳು ಸಿಮೆಂಟು, ನಿನ್ನಳಿಯ ಮರಳು. ನೀನ್ ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ಕಲ್ಸಿದ್ರೆ ಕಾಂಕ್ರೀಟ್ ಆಗುತ್ತೆ ಕಣೋ.
ಕಲ್ಸಿದ್ರೆ? ಅಯ್ಯೋ ನನ್ನ ಮಗನೇ, ಮದುವೆ ಮಾಡೋದ್ನ ಒಳ್ಳೆ ಬಿಲ್ಡಿಂಗ್ ಕಟ್ಟೋ ಥರನೇ ಮಾತಾಡ್ತೀಯಲ್ಲ ನೀನು. ಏ ನಿನ್ನ ಸರಿ ಬಿಡಪ್ಪ, ಅದನ್ನ ನಾನು ಮಾತಾಡ್ಕೋತೀನಿ.
ಬಿಲ್ಡಿಂಗ್ ಕಣೋ.
ಒಂದ್ ಕೆಲಸ ಮಾಡು, ನಿನ್ ಮಗಳಿಗೆ ಸಂತೋಷ್ ಜೊತೆಗೆ ಸ್ವಲ್ಪ ಸಲಿಗೆಯಿಂದ ಇರೋ ಕೇಳು.
ಹ್ಮ್ ಹ್ಮ್
ಏನು?
ಸಲ್ಗೆ.
ಹಾ,
ಹ್ಮ್ ಅಲ್ಲ ಕಣೋ, ಬಿಲ್ಡಿಂಗ್ ಕಟ್ಟಿಸ್ತಾ ಇದೀನಿ, ಬಣ್ಣ ಹೊಡೆಯೋದು ದೊಡ್ಡ ವಿಚಾರ.
ಕಾಂಟ್ರಾಕ್ಟರ್ ಆಗಿದ್ದಕ್ಕೆ ಸಾರ್ಥಕವಾಯ್ತು ಮಗನ ನೀನು.
ಇವಳು ನಿಮ್ಮಿ, ಅವಳು ಅನಿತಾ, ಅವಳು Sarita, ಅವಳು Abita, ಅವಳು ಇಂದು.
Hi. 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 Hello. Hi.
ಇದು ಶರ್ಟು, ಇದು ಪ್ಯಾಂಟು, ಇದು ಚಪ್ಲಿ, ಇದು bottle.
I don't like this.
<laughs> Same feeling here. I chow chow ತಗೊಳ್ಳಿ, Take.
ತಗೊಳ್ಳಿ. Thank you.
ಕೊಡಿಲಿ, ನಾನ್ ಕೊಡ್ತೀನಿ.
ಹ್ಮ್, ಬಾರೆ ಇಲ್ಲಿ.
ಸಂತೋಷ್,
ಏನೇ ನೀನು ಯಾವಾಗ ನೋಡಿದ್ರು ಏನಾದ್ರೂ ಒಂದು ಕೆಲಸ ಮಾಡ್ತಾನೆ ಇರ್ತೀಯ. ಸುಮ್ಮನೆ ನನ್ನ ಜೊತೆ ಕೂತ್ಕೋ.
Hmm so sweet. Thank you.
thank you. Sweets ನಾನ್ ಮಾಡ್ಲಿಲ್ವಲ್ಲ?
ಅದಕ್ಕೆ thanks ಹೇಳಿದ್ದು.
ಹ್ಮ್
ಸ್ಟುಪಿಡ್. Double thanks.
ಹ್ಮ್ ಹಾ ಸಂತೋಷ್, ನಾನು ಏನ್ ಹೇಳ್ತಿದ್ದೆ? ಸಂತೋಷ್.
Santosh
ಹಾ, ಸಂತೋಷ್ ಅವ್ರ ಡ್ಯಾಡಿ ಲಂಡನ್ ಅಲ್ಲಿ ಟಾಪ್ ಹಂಡ್ರೆಡ್ ಮಿಲಿಯನೇರ್ಸ್ ಅಲ್ಲಿ ಒಬ್ರು. ಒಂದು ದೊಡ್ಡ ಮ್ಯಾನ್ಷನ್, ನೂರ್ ಎಕರೆ ಎಸ್ಟೇಟ್, ನಾಲ್ಕ್ ಬೆನ್ಸ್, ಸಾಫ್ಟ್ವೇರ್ ಕಂಪನಿ, ಒಂದ್ ಪರ್ಸನಲ್ ಹೆಲಿಕಾಪ್ಟರ್ ಕೂಡ ಇದೆ. ಇದೆಲ್ಲ ಅವ್ರ ಅರ್ಧ ಆಸ್ತಿ ಅಷ್ಟೇ.
ನಿನ್ಗೂ ಏನ್ ಕಮ್ಮಿ ಇಲ್ವಲ್ಲ?
ಯಾ, ಆಫ್ ಕೋರ್ಸ್, ನನ್ ಡ್ಯಾಡಿ ಹತ್ರ ನೂರ್ ಕೋಟಿ ಇದೆ.
ಅವ್ರ ಡ್ಯಾಡಿ ಹತ್ರ ನೂರ್ ಕೋತಿ ಇದೆಯಂತೆ. ಡ್ಯಾಡಿ ಬಿಗ್ ಕೋತಿ.
Stupid.
Thanks.
Cool cool cool.